Hi friends, welcome to our channel Badukinakushi. ನಾನು ನಿಮ್ಮ ವರು ಮಾತಾಡ್ತಾ ಇರೋದು. ಸೊ ನಾವು International Yoga Day ಗೆ ಹೋಗಿದ್ವಿ ಮೊನ್ನೆ. ಸೊ ಅದ್ರದ್ದು ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ನಾನು ಮೊನ್ನೆ ಅಪ್ಲೋಡ್ ಮಾಡಬೇಕಿತ್ತು, ವಿಡಿಯೋ ಎಡಿಟಿಂಗ್ ಮಾಡಿರಲಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅವತ್ತು International Yoga Day ದಿನ ನಾವು ಅರ್ಲಿ ಮಾರ್ನಿಂಗ್ 4 ಓ ಕ್ಲಾಕ್ಗೆ ಎದ್ದು ಒಂದು 4:45 ಅಷ್ಟರಲ್ಲೆಲ್ಲ ನಾವು ಬಸ್ ಹತ್ರ ಹೋಗಬೇಕಿತ್ತು. ಎಲ್ಲನೂ ಒಂದು ಕಡೆ ಪ್ಲೇಸಿಗೆ ಬರೋಕ್ಕೆ ಹೇಳಿದರು. ಯಾಕಂದ್ರೆ ಎಲ್ಲ ಒಂದೇ ಕಡೆ ಬಂದರೆ ಬೇಗ ಹೋಗೋದಕ್ಕೂ ಈಸಿ ಆಗುತ್ತೆ. ನಾವು ಒಬ್ಬರು ಹುಡ್ಕೋದು, ಅವ್ರು ಬಂದಿಲ್ಲ ಇವ್ರು ಬಂದು ಈ ಥರ ಎಲ್ಲ ಆಗುತ್ತೆ. ಸೊ ಇನ್ ಟೈಮ್ಗೆ ಒಂದೇ ಸಲ ರೀಚ್ ಆಗ್ಬೋದು ಅನ್ನೋ ಪ್ಲೇಸ್ ಒಂದು ಕಡೆ ಹೇಳಿದರು. ನಾವು ವಿಧಾನಸೌಧಕ್ಕೆ ಹೋಗೋಷ್ಟರಲ್ಲಿ ಅರೌಂಡ್ 5 ಓ ಕ್ಲಾಕ್ ಆಗಿತ್ತು. ಇನ್ ಟೈಮ್ ಕರೆಕ್ಟಾಗಿ ರೀಚ್ ಆಗಿದ್ವಿ. ಇದು ಒಂಥರ ಫಸ್ಟ್ ಎಕ್ಸ್ಪೀರಿಯೆನ್ಸ್ ನನಗೆ. ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಯೋಗ ಮಾಡ್ತಿರೋದು. ಅದರಲ್ಲೂ ಕೂಡ ನಮ್ಮ ಶಾಖೆ SPYSS ಕಡೆಯಿಂದ ನಾವು ಹೋಗ್ತಾ ಇರೋದ್ರಿಂದ ತುಂಬ ಖುಷಿಯಾಗಿದೆ. ಆ್ಯಕ್ಚುಲಿ ಎಲ್ಲ ನಮ್ಮ ಶಾಖೆಯಲ್ಲಿ ನಾವು ಮಾಡ್ತಿದ್ವಿ ದಿನ ಯೋಗನ. ಇವಾಗ ಓಪನ್ ಪ್ಲೇಸಲ್ಲಿ ಅದು ವಿಧಾನಸೌಧದ ಮುಂದೆ ನಾವು ಯೋಗ ಮಾಡ್ತಿರೋದಂದರೆ ತುಂಬ ಖುಷಿ ಆಗ್ತಿದೆ. ಅದು ಅರ್ಲಿ ಮಾರ್ನಿಂಗ್, ತಣ್ಣ ಗಾಳಿ, ಆ ಸೌಂಡ್, ಪಕ್ಷಿಗಳ ಸೌಂಡ್ಗಳು, ಮತ್ತು ಎಲ್ಲ ನಮ್ಮ ಶಾಖೆಯಿಂದ ಬೇರೆ ಬೇರೆ ಬ್ರ್ಯಾಂಚ್ ಶಾಖೆಗಳಿಂದ ಬಂದಿರೋ ಜೊತೆ ಎಲ್ಲ ನಾವು ಯೋಗ ಮಾಡ್ತಿರೋದು ತುಂಬ ಖುಷಿ ಆಗ್ತಿದೆ. ಸೊ ನಾವು ಎಂಟ್ರೆನ್ಸಲ್ಲಿ ನಾವು ನಮ್ಮ ಶಾಖೆ ಅಕ್ಕಂದಿರು ಅಣ್ಣಂದಿರ ಜೊತೆ ಒಂದು ವಿಡಿಯೋ ತೊಗೊಳ್ತಾ ಇದ್ವಿ. ಸೊ ಎಂಟ್ರೆನ್ಸ್ ಇಂದ ಹೋಗ್ತಾ ಇರೋದು ತುಂಬ ಖುಷಿ ಆಗ್ತಿದೆ. ಹುಡುಗಿರಿಗೆ ಫೋಟೋಸು ವೀಡಿಯೋಸ್ಗಳನ್ನು ತಗೊಳ್ಳೋದಂದರೆ ತುಂಬ ಇಷ್ಟ. ಸೊ ನನಗೂ ಕೂಡ ಅದೇ ಥರ ಒಂದು ಕ್ರೇಜ್ ಇದೆ. ಎಲ್ಲಿಯಾದರೂ ಹೋದರೆ ಪ್ಲೇಸಲ್ಲಿ ಫೋಟೋಸು ವೀಡಿಯೋಸ್ಗಳು ತೊಗೊಳ್ಳೋದು, ಅದೊಂದು ಮೆಮೊರಿ ಸಿಗುತ್ತಲ್ವ ನಮಗೆ ಫೋಟೋಸ್ಗಳು ವೀಡಿಯೋಸ್ಗಳು ನೋಡಿದಾಗ, ನಾವು ಇಂಥ ಪ್ಲೇಸ್ಗೆ ಹೋಗಿದ್ವಿ, ಈ ಥರ ಮೂಮೆಂಟ್ಸ್ ಇತ್ತು ಅಂತ ಚೆನ್ನಾಗಿರುತ್ತೆ ಅನ್ನೋ ವಿಷಯ. ನೋಡಿ, ನಾವು ಇವಾಗ ಯೋಗ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋದು ಕೂತಿದ್ದೀವಿ. ಎಲ್ಲರೂ ಕೂಡ ಆಲ್ರೆಡಿ ಸೆಲ್ಫಿ ವೀಡಿಯೋಸ್ಗಳೆಲ್ಲ ತಗೊಳ್ತಿದ್ದಾರೆ ನಮ್ಮ ಶಾಖೆ ಅಕ್ಕಂದಿರೆಲ್ಲ. ನಾವು ತುಂಬ ಆಸನಗಳೆಲ್ಲ ಮಾಡಿದ್ವಿ, ಬಟ್ ಎಲ್ಲ ವೀಡಿಯೋಸ್ಗಳು ತೊಗೊಳಕ್ಕಾಗಿಲ್ಲ. ಯಾಕಂದರೆ ಅಲ್ಲಿ ಯೋಗಾಸನ ಅದು ಫುಲ್ಲು ಸ್ಟೆಪ್ಸ್ಗಳು ಸ್ಟಾರ್ಟ್ ಮಾಡಿದ್ರಲ್ವ, ಮಧ್ಯದಲ್ಲಿ ಫೋನು ವೀಡಿಯೋಸ್ಗಳೆಲ್ಲ ಅಷ್ಟು ಅಲೋ ಇರಲಿಲ್ಲ. ನಾವು ಮಿಡಲ್ ಮಿಡಲ್ ಬ್ರೇಕ್ ಸಿಕ್ಕಿದಾಗ ಸ್ವಲ್ಪ ಸ್ವಲ್ಪ ವೀಡಿಯೋಸ್ಗಳು ಫೋಟೋಸ್ಗಳು ತೊಗೊಳ್ತಾ ಇದ್ವಿ. ಹಾಗೆ ಪ್ರೆಸ್ ಅವರೆಲ್ಲ ಬಂದಿದ್ದರು, ಅವರುಗಳು ಫೋಟೋ ಎಲ್ಲ ತೊಗೊಳ್ತಾಯಿದ್ರು. ಸೊ ನಮ್ಮ ಫೋಟೋಸ್ಗಳು 22nd Vijay Karnataka ಪೇಪರಲ್ಲೂ ಕೂಡ ಬಂದಿದೆ. ಸೊ ಅದ್ರದ್ದು ಒಂದು ಪಿಕ್ ಹಾಕಿದ್ದೀನಿ ಲಾಸ್ಟಲ್ಲಿ, ನೋಡಿ. ಯೋಗ ಎಲ್ಲ ಮುಗಿದ್ಮೇಲೆ ನಮ್ಮ ಶಾಖೆ ಅಕ್ಕಂದಿರು ಅಣ್ಣಂದಿರು ಎಲ್ಲ ಸೆಲ್ಫಿ ತೊಗೊಂಡ್ವಿ. ಆ್ಯಂಡ್ ನೆಕ್ಸ್ಟು ರಾಷ್ಟ್ರಗೀತೆ ಸ್ಟಾರ್ಟ್ ಆಯಿತು, ಎಲ್ಲರೂ ಅದಕ್ಕೆ ರೆಡಿ ಆದ್ವಿ.
Maratha Dravida Utkal Vanga Vindhya Himachal Yamuna Ganga Uchchal ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ.
ಸೊ ನೋಡಿ, ವಿಜಯ ಕರ್ನಾಟಕದಲ್ಲಿ ಬಂದಿರೋವಂಥ ಪಿಕ್ ಇದ್ದೀನಿ ನೋಡಿ. ಯೋಗ ಎಂದರೆ ಏನು ಹರ್ಷವು ಅದೇ. ನೆಕ್ಸ್ಟು ನಮಗೆ ಉಪ್ಪಿಟ್ಟು ಕೇಸರಿ ಬಾತು ಬ್ರೇಕ್ಫಾಸ್ಟ್ಗೆ ಕೊಟ್ಟಿದ್ದರು, ತುಂಬ ಚೆನ್ನಾಗಿತ್ತು. ಮತ್ತು ಎಷ್ಟು ಕ್ರೌಡ್ಗಳಿದೆ ನೋಡಿ. ಫೈನಲಿ ಅವತ್ತು ನಾವು ಕಾಫಿ ಟೀ ಕುಡಿಯೋದ್ರಲ್ಲಿ ಅವತ್ತಿನ ದಿನ ಎಂಡ್ ಮಾಡಿದ್ವಿ. ಸೊ ನಾನು ನಿಮಗೊಂದು ಲೈನ್ ಹೇಳಬೇಕು ಅಂತ ಇಷ್ಟಪಡ್ತಿದ್ದೀನಿ. ಅದು ಏನಂತಂದರೆ, ಮನಸ್ಸು ಪರಿಶುದ್ಧವಾದಾಗ ಅದೇ ಗುರುವಾಗಿ ಮುಂದೆ ನಿಂತು ಎಲ್ಲವನ್ನೂ ಬೋಧಿಸುತ್ತದೆ. ಈ ಹಿತ ನುಡಿ ಶ್ರೀ ರಾಮಕೃಷ್ಣ ಪರಮಹಂಸರವರದು. ಹರಿ ಓಂ, ವಂದೇ ಮಾತರಂ. Thank you for watching Badukinakushi. Please like and share and subscribe to our channel. Oh, thank you so much.